Karnataka women's ಕಾನ್ಫರೆನ್ಸ್ಗೆ all the best. Karnataka women's ಕಾನ್ಫರೆನ್ಸ್ಗೆ all the best.
ಎಲ್ಲರಿಗೂ ನಮಸ್ಕಾರ. ನಮಗೆಲ್ಲರಿಗೂ ಈಗಾಗಲೇ ತಿಳಿದಿರುವ ಹಾಗೆ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಮಹಿಳಾ ವಕೀಲರ ಸಮ್ಮೇಳನ ನಡೀತಾ ಇದೆ. Karnataka Federation of Women Advocate ಮತ್ತು ನಮ್ಮ ಬಾರ್ ಅಸೋಸಿಯೇಷನ್ ವತಿಯಿಂದ ಹಮ್ಮಿಕೊಂಡಂತಹ ಈ ಕಾರ್ಯಕ್ರಮಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಈಗಾಗಲೇ ನಮ್ಮ ಸೀನಿಯರ್ಗಳು ಹಾಗೆ ನಮ್ಮ ಎಲ್ಲ ಕೊಲೀಗುಗಳು, ದಾನಿಗಳು ನಮಗೆ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ನಮ್ಮ ಕರ್ನಾಟಕದ 20 ಜಿಲ್ಲೆಗಳಿಂದ ಶಿಬಿರಾರ್ಥಿಗಳು ಬರ್ತಾ ಇದ್ದಾರೆ, ಡೆಲಿಗೇಟ್ಸ್ಗಳು. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ 95 ತಾಲೂಕುಗಳ ಬಾರ್ ಪ್ರೆಸಿಡೆಂಟು ಮತ್ತು ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ಗಳ ಮೂಲಕ ಮಹಿಳಾ ವಕೀಲರುಗಳನ್ನು ಸಂಪರ್ಕ ಮಾಡಿ ಅವರನ್ನು ಸಹ ಈ ಸಮ್ಮೇಳನಕ್ಕೆ ಭಾಗವಹಿಸುವಂತೆ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ನಮಗೆ ಬಹಳ ಅವಸರದಲ್ಲಿ ಈ ಒಂದು ಡೇಟು ಫಿಕ್ಸ್ ಆಗಿರೋದ್ರಿಂದ ನಾವು ಬಹಳ ಹರಿಬರಿಯಲ್ಲೇ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಾಗಿದೆ. ಇನ್ನು ನಾಳೆ ಅಂದರೆ 10ನೆಯ ತಾರೀಕು ಸರ್ಕಾರಿ ನೌಕರರ ಭವನದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಗೊಳ್ತಾ ಇದೆ. ಇದಕ್ಕೆ ಹೈಕೋರ್ಟಿನ ಜಸ್ಟಿಸ್ ಆದಂತಹ ಹಾನರಬಲ್ ಜಸ್ಟಿಸ್ MG Uma madam ಮತ್ತು ನಮ್ಮ ಅಡ್ಮಿನಿಸ್ಟ್ರೇಟಿವ್ ಜಡ್ಜ್ ಸಾಹೇಬರ್ ಆದಂತಹ BM Shyam Prasad ಸಾಹೇಬರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗೆ All India Federation of Women ಅಡ್ವೊಕೇಟ್ಸಿನ national president ಆದಂತಹ ಶ್ರೀಮತಿ ಹೇಮಲತಾ ಮಹಿಷಿ, ಹಾಗೆ ನಮ್ಮ ಫೌಂಡರ್ ಪ್ರೆಸಿಡೆಂಟ್ ಆದಂತಹ ಶ್ರೀಮತಿ ಶೀಲಾ ಅನೀಶ್ ಮೇಡಮ್ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಸಂಧ್ಯಾ ಮದಿನೂರ್ ಮೇಡಮ್, ಹಾಗೆ ನಮ್ಮ ಕರ್ನಾಟಕ ಫೆಡರೇಷನ್ ಆಫ್ ವುಮೆನ್ ಲಾಯರ್ಸಿನ ಇತರ ಆಫೀಸ್ ಬೇರರ್ಸು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಜೊತೆಗೆ ಸ್ಥಳೀಯವಾಗಿ ಸಾಕಷ್ಟು ಜನ ಗಣ್ಯರನ್ನ ನಾವು ಈಗಾಗಲೇ ಆಹ್ವಾನ ಮಾಡಿದ್ದೀವಿ. ಮ್ಯೂಟ್ ಮಾಡೋ ಒಂಚೂರು.
ಮ್ಯೂಟ್ ಮಾಡಿ.
ಸುಮಾರು 19 ವರ್ಷಗಳ ನಂತರ ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಮಹಿಳಾ ವಕೀಲರುಗಳ ಸಮ್ಮೇಳನ ನಡೀತಾ ಇದೆ ಫ್ರೆಂಡ್ಸ್. ದಿವಂಗತ ನಮ್ಮ ಸೀನಿಯರ್ ವಕೀಲರಾಗಿದ್ದಂತಹ ಎನ್ ಮಂಜುಳಾದೇವಿಯವರ ನೇತೃತ್ವದಲ್ಲಿ ನಾವು 19 ವರ್ಷದ ಹಿಂದೆ ಮಹಿಳಾ ಸಮಾವೇಶವನ್ನು ಮಾಡಿದ್ವಿ. ಈಗ ಮತ್ತೊಮ್ಮೆ ನಮಗೆ ಎರಡನೆಯ ಬಾರಿಗೆ ಕರ್ನಾಟಕದಲ್ಲಿ ಮಹಿಳಾ ವಕೀಲರುಗಳ ಸಮ್ಮೇಳನವನ್ನು ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಇದಕ್ಕೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ನಮ್ಮ ಹಿರಿಯ ಮತ್ತು ಕಿರಿಯ ವಕೀಲ ಮಿತ್ರರು ಹಾಗೆ ದಾನಿಗಳಿರ್ಬೋದು, ಸಂಘ ಸಂಸ್ಥೆಗಳು ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಅವರೆಲ್ಲರಿಗೂ Karnataka Federation Women Lawyers Federation ವತಿಯಿಂದ ನಾನು ಸಮ್ಮೇಳನದ ಅಧ್ಯಕ್ಷೆಯಾಗಿ ಈ ಒಂದು ವಿಡಿಯೋದ ಮೂಲಕ ನಿಮಗೆ ಆಹ್ವಾನವನ್ನು ನೀಡ್ತಾ ಇದ್ದೇನೆ. ನಾವು ಈ ಕಾರ್ಯಕ್ರಮವನ್ನ ಅತ್ಯಂತ ಶಾರ್ಟ್ ಟೈಮಲ್ಲಿ ಆಯೋಜನೆ ಮಾಡಿರುವುದರಿಂದ ಕೆಲವೊಂದು ನಮ್ಮ ಗಡಿಬಿಡಿಯಲ್ಲಿ ತಪ್ಪುಗಳು ಆಗಿರಬಹುದು. ಮುಂದೆ ಕೆಲವೊಂದು ನಾಳೆ ಸಂಜೆಯವರೆಗೆ ಕೆಲವೊಂದು ಮಿಸ್ಟೇಕ್ಗಳು ನಮ್ಮ ನಾಲೆಡ್ಜ್ ಇಲ್ಲದೇ ಆಗಬಹುದು. ಆದರೆ ಅದೆಲ್ಲ ನಮ್ಮ ಅನನುಭವದ ಕಾರಣ ಅಂಥೇಳಿ ತಾವು ತಿಳ್ಕೊಂಡು ನಮ್ಮನ್ನು ಮನ್ನಿಸಬೇಕು. ಒಟ್ಟಿನಲ್ಲಿ ನಮ್ಮ ಎಲ್ಲ ವಕೀಲ ಬಾಂಧವರು, ನನ್ನ ಹಿರಿಯ ಮತ್ತು ಕಿರಿಯ ವಕೀಲ ಮಿತ್ರರು ಈ ಒಂದು ಕಾರ್ಯಕ್ರಮದಲ್ಲಿ ವಕೀಲ ಬಂಧುಗಳು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಈಗಾಗಲೇ ನಮ್ಮ ಟೀಮಿನಿಂದ ಪ್ರತ್ಯಕ್ಷವಾಗಿ ಸಾಕಷ್ಟು ನಮ್ಮ ವಕೀಲ ಬಂಧುಗಳನ್ನು ಸಂಪರ್ಕ ಮಾಡಿದ್ದೇವೆ. ನಾವು ಕರೆದಂತಹ VIPಗಳಿಗೂ ನಾವು ಆಹ್ವಾನ ಪತ್ರಿಕೆಯನ್ನು ತಲುಪೋ ರೀತಿ ನೋಡಿಕೊಂಡಿದ್ದೇವೆ. ಆದರೂ ಸಹ ಕೆಲವರಿಗೆ ಕೊಡೋದು ಮಿಸ್ ಆದರೆ ಇದೇ ಒಂದು ಆಹ್ವಾನ ಅಂತ ತಿಳ್ಕೊಂಡು ದಯವಿಟ್ಟು ಕಾರ್ಯಕ್ರಮಕ್ಕೆ ಬನ್ನಿ. ನಾಳೆ ಬೆಳಗ್ಗೆ 10 ಗಂಟೆಯಿಂದ 5 ಗಂಟೆಯವರೆಗೆ ವಿವಿಧ ಗೋಷ್ಠಿಗಳು ಉದ್ಘಾಟನೆಯ ನಂತರ ಸಂಪನ್ನಗೊಳ್ಳಲಿವೆ. ಇದರ ಜೊತೆಗೆ ನಾವು ಠರಾವುಗಳನ್ನು ಪಾಸ್ ಮಾಡಿ ಸರ್ಕಾರಕ್ಕೆ ಮತ್ತು ಬಾರ್ ಕೌನ್ಸಿಲ್ಗಳಿಗೆ ಕಳಿಸಿಕೊಡುವಂತಹ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ನಿಮ್ಮೆಲ್ಲರ ಸಹಕಾರ, ಸಲಹೆ ಮತ್ತು ಮಾರ್ಗದರ್ಶನ ಬೇಕಾಗಿದೆ. ಇದುವರೆಗೂ ನಮ್ಮ ಕಾರ್ಯಕ್ರಮ ನಡೆದು ಬಂದ ದಾರಿಯನ್ನು ನೋಡಿದರೆ ನಿಮ್ಮೆಲ್ಲರ ಸಲಹೆ, ಸಹಕಾರ, ಸಹಾಯದಿಂದಲೇ ನಾವು ನಾಳೆಯ ದಿನಾಂಕಕ್ಕೆ ಅಡಿ ಇಡ್ತಾ ಇದ್ದೀವಿ. ಮಹಿಳಾ ವಕೀಲರ ಸಂಘದ ಭಾಗವೇ ಆದಂತಹ ಮಹಿಳಾ ವಕೀಲರುಗಳ ಈ ಒಂದು ಕಾರ್ಯಕ್ರಮ ಶಿವಮೊಗ್ಗದಲ್ಲಿ ಆಗ್ತಾ ಇದೆ ಅಂದ್ರೆ ಇದು ಒಂದು ಹೆಮ್ಮೆಯ ವಿಚಾರ. ಇದು ಮತ್ತೊಮ್ಮೆ ಹೊಸ ಇತಿಹಾಸವನ್ನ ಸೃಷ್ಟಿ ಮಾಡಲಿಕ್ಕೆ ನಾವು ದಾಪುಗಾಲನ್ನ ಇಡ್ತಾ ಇದ್ದೀವಿ. ಮತ್ತೊಮ್ಮೆ ಮಗದೊಮ್ಮೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ, ಜೊತೆಗೆ ಈ ಒಂದು ಅಭೂತಪೂರ್ವ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.
ಕರ್ನಾಟಕ ವುಮೆನ್ಸ್ ಕಾನ್ಫರೆನ್ಸ್ಗೆ all the best.
Start ಆಗಿದೆ.
ನೀವು ಕೇಳಿ, ಏನ್ ಬಗ್ಗೆ ಮಾಡ್ತಾ ಇದ್ದೀವಿ ಅಂತ. ನಾವೆಲ್ಲ all the best ಹೇಳ್ತೀವಿ ಒಟ್ಟಿಗೆ. ಹಾ, ನೀವು ಈ ಕಡೆ ತಿರುಗ್ಕೊಳ್ಳಿ ಮತ್ತೆ. ಹಂಗೆ ಹೇಳಿ ಮತ್ತೆ.
ಹಾಯ್, ಹಲೋ, ನಿಮಗೆಲ್ಲರಿಗೂ ಸರೋಜಾ ಚಂಗೊಳ್ಳಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಮಹಿಳಾ ವಕೀಲರುಗಳ ಸಮ್ಮೇಳನವನ್ನ 20 ವರ್ಷದ ನಂತರ ಶಿವಮೊಗ್ಗದಲ್ಲಿ ಹೋಸ್ಟ್ ಮಾಡ್ತಾ ಇದ್ದೀವಿ. ಸುಮಾರು 17ರಿಂದ 18 ಜಿಲ್ಲೆಗಳ ಮತ್ತೆ 93 ತಾಲೂಕಿನಿಂದ ಬೇರೆ ಬೇರೆ ಭಾಗಗಳಿಂದ ನಮ್ಮ ಮಹಿಳಾ ವಕೀಲರು ಈ ಸಮ್ಮೇಳನದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಒಂದು ಸಮ್ಮೇಳನದಲ್ಲಿ ನಮ್ಮ ಮಾನ್ಯ ಕರ್ನಾಟಕ ಹೈಕೋರ್ಟಿನ ನ್ಯಾಯಮೂರ್ತಿಗಳಾದಂತಹ ಶ್ಯಾಮ್ ಪ್ರಸಾದ್ BM ಸಾಹೇಬರು ಹಾಗೂ ಜಸ್ಟಿಸ್ MG Uma madam ಅವರು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ. ಹಾಗೆಯೇ ನಮ್ಮ ಕರ್ನಾಟಕ ಫೆಡರೇಷನ್ ಆಫ್ ವುಮೆನ್ ಲಾಯರ್ಸಿನ ಸ್ಟೇಟ್ ಪ್ರೆಸಿಡೆಂಟ್ ಆದಂತಹ ಸಂಧ್ಯಾ ಮದಿನೂರ್ ಮೇಡಮ್ ಮತ್ತೆ All India Federation of Women ಲಾಯರ್ಸಿನ founder president ಆದಂತಹ ಶೀಲಾ ಅನೀಶ್ ಮೇಡಮ್ ಅವರು, ಹಾಗೆ All India Federation of Women ಲಾಯರ್ಸಿನ ಪ್ರಸ್ತುತ ಅಧ್ಯಕ್ಷರಾದಂತಹ ಹೇಮಲತಾ ಮಹಿಷಿ ಮೇಡಮ್ ಇಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಹಾಗಾದ್ರೆ ಈ ಒಂದು ಕಾನ್ಫರೆನ್ಸಿನ ಕುರಿತು ನಮ್ಮ ಕೊಲೀಗಾದಂತಹ ನಮ್ಮ ಅಡ್ವೊಕೇಟ್ ಸಹೋದರರು ಮಾತನಾಡಲಿದ್ದಾರೆ. ಅವರನ್ನೇ ಮಾತಾಡ್ಸೋಣ ಬನ್ನಿ. ನಮಸ್ತೆ. ಈ ಒಂದು ನಮ್ಮ ವಕೀಲರ ಸಂಘ ಶಿವಮೊಗ್ಗದ ಅಧ್ಯಕ್ಷರಾದಂತಹ ರಾಘವೇಂದ್ರ ಸರ್ ಅವರು ಮಾತಾಡ್ತಾ ಇದ್ದಾರೆ.
ನಮಸ್ತೆ. ನಮಸ್ತೆ. ಇಲ್ಲಿ ನಮ್ಮಲ್ಲಿ 10ನೇ ತಾರೀಕು ನಗರದ ನೌಕರರ ಭವನದಲ್ಲಿ ಸ್ಟೇಟ್ ಶಿವಮೊಗ್ಗ ಜಿಲ್ಲಾ ಮಹಿಳಾ ನ್ಯಾಯವಾದಿಗಳ ಸಮಿತಿ ಮತ್ತು ಶಿವಮೊಗ್ಗ ಜಿಲ್ಲಾ ನ್ಯಾಯವಾದಿಗಳ ಸಂಘದ ಸಂಯುಕ್ತ ಆಶ್ರಯದಲ್ಲಿ ದಕ್ಷಿಣ ಕರ್ನಾಟಕ ಮಹಿಳಾ ನ್ಯಾಯವಾದಿಗಳ ಸಮ್ಮೇಳನ ಆಯೋಜಿಸಿದ್ದಾರೆ. ಅದಕ್ಕೆ ನಾವು ಸಹ ನಮ್ಮ ಸಂಘದ ವತಿಯಿಂದ ಸಂಪೂರ್ಣ ಬೆಂಬಲ ಕೊಟ್ಟು ಅವ್ರ ಜೊತೆಗೆ ಸಹಕಾರನ ಸಹ ಮಾಡ್ತಾ ಅದೆಲ್ಲ ಕಾರ್ಯಕ್ರಮಗಳಿಗೆ ಯಶಸ್ವಿಯಾಗಲಿ, ನೆರವೇರಲಿ ಅಂತ ಹೇಳಿ ನಾವು ಸಹ ಅದು ಹಾರೈಸ್ತಾ ಮುಂದಿನ ನಮ್ಮ KN Raghavendra ಅವರು ಮಾತಾಡ್ತಾರೆ.
ಎಲ್ಲರಿಗೂ all the best, all the best.
ಎಲ್ಲರಿಗೂ ಒಳ್ಳೇದಾಗ್ಲಿ, ಮಹಿಳಾ ವಕೀಲರ ಕಾರ್ಯಕ್ರಮಕ್ಕೆ ಒಳ್ಳೇದಾಗ್ಲಿ.
ಎಲ್ರಿಗೂ ಒಳ್ಳೇದಾಗ್ಲಿ.
All the best madam.
ಆದ್ರೆ ಶಿವಮೊಗ್ಗದಲ್ಲಿ
Saroja Changolli ಅವರಿಗೆ ಈ ಲೀಡರ್ಶಿಪ್ ತಗೊಂಡ್ರೆ ಅವರಿಗೂ ನಮ್ಮೆಲ್ಲರ ಪರವಾಗಿ ಅಭಿನಂದನೆ.
ನಡೆಯುವಂಥ ಈ ಸಮ್ಮೇಳನ ಈ ಮಹಿಳಾ ನ್ಯಾಯವಾದಿಗಳು ಕೊಡುವಂಥದ್ದು ಅಂದರೆ ಈ ಒಂದು ಮೈಲಿಗಲ್ಲಾಗಿ, ಇತಿಹಾಸದಲ್ಲಿ ಒಂದು ಮೈಲಿಗಲ್ಲಾಗುವಂಥ ಒಂದು ನಿರ್ಣಯಗಳನ್ನು ತಗೊಂಡು ಈ ಇಡೀ ಸಮಾಜಕ್ಕೆ, ಅಂದರೆ ನಮ್ಮ ನ್ಯಾಯಾಂಗದ ವ್ಯವಸ್ಥೆಗೆ ಒಂದು ಒಳ್ಳೆಯ ರೀತಿಯ ದಾರಿಯನ್ನು ತೋರಿಸುವಂಥ, ಬೆಳಕನ್ನು ತೋರಿಸುವಂಥ ಒಳ್ಳೊಳ್ಳೆಯ ನಿರ್ಧಾರಗಳನ್ನು, ತೀರ್ಮಾನಗಳನ್ನು ತಗೊಳ್ಳುವಂಥದ್ದು ಅಂತ ಶಕ್ತಿ ನಿಮ್ಮೆಲ್ರಿಗೂ ಬರಲಿ. ನಿಮ್ಮೆಲ್ರಿಗೂ ಒಳ್ಳೇದಾಗಲಿ. All the best. ನಮ್ಮೆಲ್ಲರ ಸಹಕಾರ ಇದೆ.
All the best, all the best. Thank you.
All.
Prosecutor ಇಬ್ರಿಗೆ.